Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಗೋಯ್ತು, ಇಲ್ಲ ಅಂದರೂ ಒಂದು 10 ಡೇಸ್ ಮೇಲಾಯಿತು ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿ. ಇದು ನಾವು ನ್ಯೂ ಇಯರ್ನ ಮುಗಿಸ್ಕೊಂಡು ನೆಕ್ಸ್ಟು ನಾವು ತೀರ್ಥಹಳ್ಳಿ ಎಳ್ಳಮಾವಾಸ್ಯೆ ಜಾತ್ರೆಗೆ ಹೋಗಿದ್ವಿ. ಆ ಜಾತ್ರೆದ ವಿಡಿಯೋ ಹಾಕ್ತಾಯಿದ್ದೀನಿ. ನಾವು ಜಾತ್ರೆಗೆ ಹೋಗಬೇಕಾದ್ರೆ ಸ್ಟಾರ್ಟಾಗಿ ಒಂದು 3 to 4 days ಆಗಿತ್ತು. ಇನ್ನೇನು ತೇರೆಲ್ಲ ಮುಗೀತು, ಇನ್ನೊಂದು 4-5 ಡೇಸ್ ಅಷ್ಟೇ ಇರೋದು ಅಂತ ಹೇಳ್ತಾಯಿದ್ರು ಅಲ್ಲಿ. ನಾವು ಜಾತ್ರೆಗೆ ಹೋಗಬೇಕಾದ್ರೆ ನನ್ನ ತಮ್ಮ, ತಮ್ಮನ ವೈಫು ಮತ್ತು ಪಾಪು ಇದ್ಲು, ಹಾಗೆ ನನ್ನ ಫ್ಯಾಮಿಲಿ ಕೂಡ ಇತ್ತು. ನಾವು ರಿಪ್ಪನ್ಪೇಟೆ ಅಂದರೆ ಅಮ್ಮನ ಮನೆಯಿಂದ ನಾವು ಶೃಂಗೇರಿಗೆ ಬರ್ತಿರುವಂಥ ದಾರಿಯಲ್ಲಿ ಮಧ್ಯದಲ್ಲಿ ತೀರ್ಥಹಳ್ಳಿ ಇರೋದ್ರಿಂದ ಸೊ ನಾವು ಸಂಜೆ ಒಂದು 5 ಗಂಟೆ ಆ ಟೈಮಲ್ಲಿ ತೀರ್ಥಹಳ್ಳಿ ರೀಚ್ ಆದ್ವಿ. ನಾವು ಹೋಗುವಾಗ ಬೆಳಕಿತ್ತಾಯ್ತಾ, ನಾವಿನ್ನು ಬರಬೇಕಾದ್ರಂತೂ ತುಂಬಾ ಲೇಟಾಗೋಗಿತ್ತು. ಜಾತ್ರೆ ಮಾತ್ರ ಅಲ್ಟಿಮೇಟ್ ಕಣ್ರಿ, ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಎಷ್ಟು ದೂರ ಹೋದರೂ ಜಾತ್ರೆ ಮುಗಿತಾನೇ ಇಲ್ಲ. ಜಾತ್ರೆ ಜಾತ್ರೆ ಜಾತ್ರೆ, ನಮ್ಮ ಮಲೆನಾಡು ಜಾತ್ರೆ ಕೇಳಬೇಕಾ, ಸೂಪರಾಗಿತ್ತು. ನಾವು ಲಾಸ್ಟ್ ಇಯರ್ ಹೋಗೋಕ್ಕಾಗಿರಲಿಲ್ಲ, ಬಿಫೋರ್ ಲಾಸ್ಟ್ ಇಯರ್ ಹೋಗಿದ್ವಿ. ಬಟ್ ಜಾತ್ರೆಯಲ್ಲಿ ಎಷ್ಟು ಖುಷಿ ಆಯಿತು ಗೊತ್ತಾ, ಅಲ್ಲಿರುವಂಥ ಪ್ರತಿ ಒಂದೊಂದು ವಸ್ತುಗಳನ್ನು ನೋಡೋದೇ ಒಂದು ಖುಷಿ. ಫ್ಲವರ್ಸ್ ನೋಡಿ ಕಲರ್ಫುಲ್ ಆಗಿತ್ತು, ಇನ್ನು ಭರಣಿಗಳು, ನಮಗೇನು ಬೇಕು ಅದು ಎಲ್ಲ ಅಲ್ಲಿ ಸಿಗುತ್ತೆ. ಜಾತ್ರೆ ಅಂದರೆ ಅದೇ ಖುಷಿ ಮಕ್ಕಳಿಗಂತೂ ತುಂಬ. ಅಲ್ಲಿ ತಿನ್ನೋ ಐಟಮ್ಸ್ ಆಗಿರ್ಬೋದು, ಈ ಥರ ಗಾಜಿನ ಐಟಮ್ಸ್ ಆಗಿರ್ಬೋದು, ನಾನೊಂದಿಷ್ಟೆಲ್ಲ ಪರ್ಚೇಸ್ ಮಾಡಿಕೊಂಡೆ. ತುಂಬ ಜಾಸ್ತಿ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಪಾಟ್ಗಳಿದೆ ನೋಡಿ, ಹಾಗೆ ತುಂಬ ಐಟಮ್ಸ್ ಇತ್ತು. ಜಾತ್ರೆ ಅಂದರೆ ವಾವ್, ಕಣ್ಣು ತುಂಬ ಇತ್ತು ನೋಡಿ, ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ ನೋಡೋದಕ್ಕೆ. ನಾನೊಂದು ಮಿನಿ ವ್ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಜಾತ್ರೆದನ್ನು ವೀಡಿಯೋಸ್ನ.
ನೋಡಿ ಚೆನ್ನಾಗಿದೆ, ಕ್ವಾಲಿಟಿ ಒಳ್ಳೇದಿದೆ.
ಹಿಂಗೆ ಹೋಗೋಣ ಒಳಗಡೆ.
ಹೀಗೆ ನಾವು ಹೋಗಬೇಕಾದ್ರೆ ಫುಲ್ಲು ಜಾತ್ರೆನೆಲ್ಲ ದಾಟ್ಕೊಂಡು ಟೆಂಪಲ್ಗೆ ಹೋಗೋಕ್ಕೆ ಮಿನಿಮಮ್ 1.5 ಅವರ್ ಅಂತೂ ಬೇಕಾಗುತ್ತೆ, 1 ಅವರ್ ಅಂತೂ ಬೇಕು ನಾವೆಷ್ಟೇ ಫಾಸ್ಟಾಗಿ ಹೋಗ್ತೀವಿ ಅಂತ. ಯಾಕಂದರೆ ಆ ಕಡೆ ಈ ಕಡೆ ನೋಡ್ದಿಲ್ಲದೆ ಹೋಗೋಕ್ಕಂತೂ ಆಗೋದಿಲ್ಲ ಅಲ್ವಾ, ಅಷ್ಟು ಚೆನ್ನಾಗಿತ್ತು ಎಲ್ಲನೂ. ನನಗೆ ಇಯರಿಂಗ್ಸ್ ಅಂದರೆ ಇಷ್ಟ, ಬಟ್ ನಾನಿಲ್ಲಿ ಯಾವುದು ತೊಗೊಳಕ್ಕೆ ಹೋಗಲಿಲ್ಲ, ತುಂಬ ಹೆವಿ ಅಂತ ಅನ್ನಿಸ್ತು ನನಗೆ, ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ತುಂಬ ಕಲೆಕ್ಷನ್ಸ್ ಇತ್ತು ಮಾತ್ರ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ಮಕ್ಕಳನ್ನೆಲ್ಲ ಎತ್ಕೊಂಡು ಓಡಾಡೋದಕ್ಕೆ ಗಟ್ಟಿಯಾಗಿರ್ಬೇಕಷ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು, ಏನು ಬೇಕಾದರೂ ಇದೆ ಇಲ್ಲಿ.
ಅಲ್ಲ ಚೆನ್ನಾಗಿ.
ಇನ್ನು ನಾವೆಲ್ಲ ಮುಗಿಸ್ಕೊಂಡು ಟೆಂಪಲ್ ಹತ್ರ ಹತ್ರ ಬರ್ತಾ ಇದ್ದೀವಿ. ಅಲ್ಲಿ ಟ್ಯಾಟೂ ಎಲ್ಲ ಹಾಕ್ಸ್ಕೊತಾ ಇದ್ರು ನೋಡಿ. ಇಲ್ಲಿ ತೇರಿದೆ, ತೇರು ಬೆಳಗ್ಗೆನೇ ಎಳೆದಿರ್ತಾರೆ. ಇನ್ನು ಟೆಂಪಲ್ಗೆ ಹತ್ರದಲ್ಲಿರುವಂಥ ದಾರಿ ಇದು, welcome ಅಂತ ಹಾಕಿದ್ದಾರೆ. ಇಲ್ಲಿ ಅಷ್ಟೇ ಹೂವಿನ ಗಿಡಗಳದ್ದೆಲ್ಲ ಸೇಲ್ ಇತ್ತು ಆ ಕಡೆ ಸೈಡ್. ನಾವು ಆ ಕಡೆ ಹೋಗಲಿಲ್ಲ, ಇನ್ನು ತುಂಬ ಟೈಮ್ ಆಗಿಬಿಡುತ್ತೆ ಅಂತೇಳಿ ಟೆಂಪಲ್ಗೆ ಹೋಗಿ ಬಂದುಬಿಡೋಣ ಅಂತ ಹೊರಡ್ತಾ ಇದ್ದೀವಿ. ಇಲ್ಲಿ ಟೆಂಪಲ್ಗೆ ಏನು ಬೇಕಾಗುತ್ತೆ ನಮಗೆ ಪೂಜಾ ಸಾಮಾನುಗಳೆಲ್ಲ ನಮ್ಗೆ ಇಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ದ ಇಲ್ಲಿ, ಅದೇ ಒಂದು ಸರ್ಪ್ರೈಸ್ ಅಂದರೆ ವೀಡಿಯೋ ಮಾಡಬೇಕಾದ್ರೆ. ಇವನು ಅನಿ ಅಂತ ಹೇಳಿ ನನ್ನ ಸೀನಿಯರ್ PUನಲ್ಲಿ. ಮಾತಾಡಿಸ್ಕೊಂಡು ಕೂಡ ಬಂದ್ವಿ. ತುಂಬ ಟೈಮ್ ಆಗಿತ್ತು, ಎಷ್ಟು ಗ್ಯಾಪ್ ಆಗಿತ್ತು, ಬಟ್ ಗುರ್ತೇ ಸಿಕ್ಕಿಲ್ಲ. ಅವನೇ ನನ್ನನ್ನು ಮಾತಾಡಿಸ್ದ. So I am happy. ಇನ್ನು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ದೇವಸ್ಥಾನದಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಲೈಟಿಂಗ್ಸು ಕಲರ್ಸ್ ಎಲ್ಲ ಹಾಕಿದ್ರು. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ತುಂಬ ವರ್ಷಗಳಾದ ನಂತರ ನಾವು ಈ ಟೆಂಪಲ್ಗೆ, ಈ ಜಾತ್ರೆಗೆ ಬರ್ತಿರೋದು. ಜಾತ್ರೆಗೆ ಒಂದು 2-3 ಇಯರ್ಸ್ ಬ್ಯಾಕ್ ಬಂದಿದ್ವಿ, ಬಟ್ ಟೆಂಪಲ್ಗೆ ಬರೋಕ್ಕಾಗಿರಲಿಲ್ಲ. ಸೊ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇನ್ನು ಹೊರಡಬೇಕಾದ್ರೆ ಇನ್ನು ಹೊಸ ವರ್ಷ ಅಲ್ಲ, ಈ ವರ್ಷದ ಕ್ಯಾಲೆಂಡ್ರ್ ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ಸೊ ತಗೊಂಡು ಇನ್ನು ಕಾರ್ ತುಂಬ ದೂರದಲ್ಲಿ ನಿಲ್ಲಿಸಿದ್ವಿ, ಪಾರ್ಕಿಂಗ್ ಪ್ಲೇಸ್ ಇರಲಿಲ್ಲ ಅಂತ ಹೇಳಿ. ಇನ್ನು ತೆಪ್ಪೋತ್ಸವ ಇರುತ್ತೆ, ಆವಾಗ ಪಟಾಕಿ ಹೊಡಿತಾಯಿದ್ರು ನೋಡಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಇದು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನೊಂದು ವೆಯ್ಟ್ ಲಾಸ್ ಡ್ರಿಂಕ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಜೀರಿಗೆ ಮತ್ತು ಮೆಂತ್ಯ, ಸ್ವಲ್ಪ ಚಕ್ಕೆ, ಒಂದು ಲವಂಗ, ಸ್ವಲ್ಪ ಸೋಂಪು ಕಾಳನ್ನು ಹಾಕಿ ಕುದಿಸ್ಕೊಂಡು ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೊಂಡು ಕುಡ್ದಿದ್ದಾಯಿತು. ಬೆಳಗ್ಗೆ ತಿಂಡಿ ಮಾಡ್ಕೊಂಡಿದ್ದೆ, ವೆಜ್ ಫ್ರೈಡ್ ರೈಸನ್ನು ಮಾಡಿದ್ದೆ. ನೀನು ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ತಮ್ಮ ಮತ್ತು ತಮ್ಮನ ವೈಫ್ ಎಲ್ಲ ಬಂದಿದ್ರಲ್ವ, ಸೊ ಫಿಶ್ ತೊಗೊಂಬಂದಿದ್ರು ಮನೆಗೆ. ಬಟ್ ಫಿಶ್ ನಮ್ಮ ಮನೇಲಿ ರೆಗ್ಯುಲರ್ ಇದ್ದೇ ಇರುತ್ತೆ, ನಿಮಗೆಲ್ಲ ಗೊತ್ತು. ಸ್ಟಾರ್ಟಿಂಗಿಂದನೂ ನನ್ನ ವೀಡಿಯೋಸ್ ನೋಡೋರಿಗೆ ಗೊತ್ತಾಗಿರುತ್ತೆ ಇವ್ರ ಮನೇಲಿ ಯಾವಾಗಲೂ ಫಿಶ್ ಅಂತ ಹೇಳಿ. ಅದಕ್ಕೆ ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ಅಡುಗೆ ಮಾಡಿಟ್ಕೊಂಡ್ರೆ ನಂಗೆ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡೋಕ್ಕಿದೆ. ಬ್ಲೌಸ್ಗಳೆಲ್ಲ ಬಂದಿದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿ ಲೇಟಾಗಿದ್ದರೂ ಪರವಾಗಿಲ್ಲ, ಸ್ವಲ್ಪ ಅರ್ಜೆಂಟ್ ಇತ್ತು ಅಂತೆಲ್ಲ ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅದನ್ನು ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮೆಟೊನೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಹಸಿಮೆಣ್ಸು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಾನು ಎರಡು ಥರದ ಮೆಣಸು ಹಾಕ್ತಿದ್ದೀನಿ, ಬ್ಯಾಡಗಿ ಮೆಣಸು ಮತ್ತು ಕಡ್ಡಿ ಮೆಣಸು ಎರಡನ್ನೂ ಹುರಿದು ರೆಡಿ ಮಾಡಿಕೊಂಡು ಮತ್ತು ಮಸಾಲೆನೆಲ್ಲ ಎಣ್ಣೆಲಿ ಹುರ್ಕೊಂಡ್ರೆ ಆಯಿತು. ಅದಕ್ಕೆ ನಾನು ಧನಿಯಾ ಪೌಡರ್ ಇರಲಿಲ್ಲ, ಧನಿಯಾ ಕಾಳನ್ನೇ ಹಾಕ್ಕೊಂಡೆ. ಸ್ವಲ್ಪ ಕಾಳು ಮೆಣಸು ಅಂದರೆ ನಾವು ಬೋಳ್ಕಾಳು ಅಂತ ಹೇಳ್ತೀವಿ, ಇದನ್ನು ನಾನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಕೋತಾ ಇದ್ದೀನಿ. ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ಕೋತಾ ಇಲ್ಲ ಆಯಿತಾ, ಅಡ್ಡುಹುಳಿ ಹಾಕ್ಕೊತಿದ್ದೀನಿ. ನನ್ನ ಅಡ್ಡುಹುಳಿ ಬಗ್ಗೆ ನನ್ನ ಬಿಫೋರ್ ಅಂದರೆ ಬಿಫೋರ್ ಹಳೆಯ ವಿಡಿಯೋದಲ್ಲಿ ಒಂದ್ಸಲ ನಾನು ನಿಮಗೆ ಹೇಳಿದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಇನ್ನು ಒಗ್ಗರಣೆ ಮಾಡಿ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಂಡು ಅದಕ್ಕೆ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಉಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ ಅಷ್ಟೇ. ಅದು ಚೆನ್ನಾಗಿ ಕುದಿಬೇಕು. ಅದಕ್ಕಿಂತ ಮೊದಲು ಅಡ್ಡು ಹುಳಿ ಅಂದರೆ ಇದೆ, ಇದು ಲಿಕ್ವಿಡ್, ತುಂಬ ಹುಳಿ ಇರುತ್ತೆ ಆಯಿತಾ. ಇದೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬಾ ಟೇಸ್ಟ್ ಇರುತ್ತೆ. ಮೀನು ಸಾರಿಗೆ ಹುಳಿ ಜಾಸ್ತಿ ಬೇಕಾಗಿರೋದ್ರಿಂದ ಯೂಸ್ ಆಗುತ್ತೆ. ಅದು ಕುದ್ದಿದ್ದಾದಮೇಲೆ ಮೀನು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಮೀನು ಸಾರು ರೆಡಿ. ಮೀನು ಸಾರಿಗೆ ನಾನಿಲ್ಲಿ ರಾಗಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ನಾನು ರಾಗಿ ಮುದ್ದೆನ ಕೂತ್ಕೊಂಡು ಎಳೆಯೋದು ಅದೆಲ್ಲ ಮಾಡೋಕ್ಕೆ ಹೋಗಲ್ಲ, ಬಾಣಲೆಯಲ್ಲಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ಒಂದು 4ರಿಂದ 5 ಜನಕ್ಕಂತೂ ಇದರಲ್ಲಿ ಮುದ್ದೆ ಮಾಡ್ಕೊಬೋದು. ನಾನೊಂದು 3 ಅಥವಾ 4 ಮುದ್ದೆ ಅಷ್ಟೇ ಮಾಡಿಕೊಂಡೆ. ಇದಾದಮೇಲೆ ತಮ್ಮ ಮತ್ತು ಮನೆಗೆಲ್ಲ ಬಂದಿದ್ರಲ್ವ, ಮಕ್ಕಳೆಲ್ಲ ತಿಂತಾರೆ ಅಂತೇಳಿ ರವೆ ಉಂಡೆ ಮಾಡೋಣ ಅಂತ ರವೆ ಉಂಡೆನೂ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ಮಾಡಿಕೊಂಡೆ, ಮಧ್ಯಾಹ್ನದೊಳಗೆ ಎಲ್ಲ ಅಡುಗೆನೂ ಆಗಿರಬೇಕಾಗಿತ್ತು ನನಗೆ. ಹಾಗೆ ಸ್ವಲ್ಪ ಸ್ಟಿಚಿಂಗಿಗೆ ಕೂರಬೇಕಲ್ವಾ, ಅದಕ್ಕೆ ಬೇಗ ಬೇಗ ಎಲ್ಲ ಮಾಡ್ಕೊಂಡು ನಾನು ಮಧ್ಯೆ ಮಧ್ಯೆ ಪಾತ್ರೆಗಳನ್ನೆಲ್ಲ ಅಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ರಾಶಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಬಟ್ ಪ್ರಿಯಾ ಬಂದಿದ್ದರಿಂದ ನನಗೆ ಪಾತ್ರೆ ತೊಳೆಯೋದಕ್ಕೆಲ್ಲ ಅವಳು ತುಂಬ ಹೆಲ್ಪ್ ಮಾಡಿದ್ಲು. ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಇಷ್ಟನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಮತ್ತು ಸಕ್ಕರೆನ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಹಾಲನ್ನ ಬಿಸಿ ಮಾಡಿಟ್ಕೊಂಡಿದ್ದೆ, ಬಿಸಿ ಹಾಲನ್ನ ಹಾಕ್ಕೊಂಡು ರವೆ ಉಂಡೆ ಕಟ್ಟೋದೇ ಇನ್ನು. ರವೆ ಉಂಡೆ ಮಾತ್ರ ಸೂಪರಾಗಿತ್ತು. ಒಣ ಕೊಬ್ಬರಿ ಹಾಕಬೇಕಾಗಿತ್ತು, ಒಣ ಕೊಬ್ಬರಿನ ತುರಿಯೋಷ್ಟು ಟೈಮ್ ಇರಲಿಲ್ಲ ನನಗೆ, ಅದಕ್ಕೆ ಹಾಕಲಿಲ್ಲ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು, ಮಕ್ಕಳು ಇಷ್ಟಪಟ್ಕೊಂಡು ತಿಂದರು. ಅದರಲ್ಲೂ ನನ್ನ ದೊಡ್ಡ ಮಗ ಇದನ್ನೆಲ್ಲ ಅವನು ತಿನ್ನೋದೇ ಇಲ್ಲ, ತುಂಬ ರೇರ್ ಅವನು ಇಷ್ಟಪಡೋದು. ಅದ್ರಲ್ಲಿ ಅವನಿಗೆ ಇಷ್ಟ ಆಯಿತು, ಅದೇ ಒಂದು ಸರ್ಪ್ರೈಸಿಂಗು. ಇದು ಮೆಜರ್ಮೆಂಟ್ ಬ್ಲೌಸು, ಇದು ಅವ್ರು ಕೊಟ್ಟಿರೋಂಥ ಸ್ಯಾರಿದು ಬ್ಲೌಸ್ ಪೀಸ್. ಇದು ನಾನು ರಾತ್ರಿನೇ ಕಟ್ಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಥ್ರೆಡ್ ಹಾಕೋತಾ ಇದ್ದೀನಿ. ಬ್ಲೌಸ್ ಪೀಸ್ನೆಲ್ಲ ನಾನು ರಾತ್ರಿನೇ ಕಟ್ ಮಾಡಿ ಇಟ್ಕೊಂಡಿದ್ರಿಂದ ಸ್ಟಿಚಿಂಗ್ ತಕ್ಷಣವೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ನಾನು ಬೇಗ ಬೇಗ ಸ್ಟಿಚ್ ಮಾಡಬೇಕಿತ್ತು, ಇದು ಅರ್ಜೆಂಟ್ ಇತ್ತು ಈ ಬ್ಲೌಸು, ಅದಕ್ಕೋಸ್ಕರ ನಾನು ಬ್ಯಾಕ್ ಪಾರ್ಟ್ನ ಫಸ್ಟ್ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬಟ್ ಯೂಶ್ವಲಿ ಯಾವಾಗಲೂ ಒಂದೇ ಥರ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಕೈಗೆ ಫಸ್ಟ್ ಯಾವ್ದು ಸಿಗುತ್ತೋ ಅದನ್ನು ಫಸ್ಟ್ ಸ್ಟಿಚ್ ಮಾಡ್ಕೊಂಬಿಡೋದು. ಬಟ್ ಸ್ಟಿಚಿಂಗ್ ಮಾತ್ರ ಕರೆಕ್ಟಾಗಿ ಬಂದಿರಬೇಕು ಅಷ್ಟೇ. ನಾನು ಇದನ್ನು ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋತಿದ್ದೀನಿ. ಫುಲ್ ಬ್ಲೌಸು ಕಟಿಂಗು ಮತ್ತು ಸ್ಟಿಚಿಂಗ್ ಎಲ್ಲದು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಖಂಡಿತ ನನ್ನ ಸ್ಟೈಲ್ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಈ ಬ್ಲೌಸ್ನ ಕಂಪ್ಲೀಟ್ ಮಾಡಬೇಕಾದ್ರೆ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು. ನಾನು ಪೂರ್ತಿ ಬ್ಲೌಸ್ನು ಕೂಡ ನಿಮಗೆ ತೋರ್ಸೋದಕ್ಕಾಗಿಲ್ಲ, ಯಾಕಂದರೆ ಬೇರೆ ಕೆಲಸಗಳಿತ್ತು ಮತ್ತು ಸ್ವಲ್ಪ ಆಚೆಯೂ ಕೂಡ ಹೋಗೋದಿತ್ತು, ಅದಕ್ಕೋಸ್ಕರ ಅಷ್ಟೇ. ನಾನು ಇದರಲ್ಲಿ ಫುಲ್ ಜಾಯಿಂಟ್ ಮಾಡೋದಾಗಿರ್ಬೋದು, ಫಿನಿಶಿಂಗನ್ನು ತೋರ್ಸೋಕ್ಕಾಗಿಲ್ಲ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ನಿಮಗೆ ಫುಲ್ ವೀಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ತೀನಿ.
ನನ್ನ ವಿಡಿಯೋನ ಇದೇ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪೂರ್ತಿ ವಿಡಿಯೋನೂ ಕೂಡ ನೋಡಿ ಆಯಿತಾ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸ್ಬೋದು. ನಿಮ್ಮ ಸಜೆಷನ್ಗಳನ್ನು ನಾನು ಖಂಡಿತ ತಗೋತೀನಿ. ಹಾಗೆ ಏನಾದರೂ ಮಿಸ್ಟೇಕ್ಸ್ ಇದ್ದರೂ ಕೂಡ ಅದನ್ನು ಕೂಡ ತಿಳಿಸ್ಬೋದು. ಹಾಗೆ ನಿಮಗೆ ಯಾವ ಕಂಟೆಂಟ್ ಬೇಕು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ ಇದೆ ಅದನ್ನು ಕೂಡ ನೀವು ಮೆನ್ಷನ್ ಮಾಡಿದರೆ ನಾನು ಖಂಡಿತವಾಗ್ಲೂ ಅದನ್ನು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಿರೋ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಈ ವರ್ಷ ನಿಮಗೆಲ್ಲರಿಗೂ ಆರೋಗ್ಯ, ಆಯುಷ್ಯ, ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸಲಿ ಅಂತ ನಾನು ಕೇಳ್ಕೊತೀನಿ. ನಾನಿವಾಗ ವರ್ಕ್ ಮಾಡ್ತಾ ಇಲ್ಲದಿರೋ ಕಾರಣ ಮನೇಲಿ ಸ್ಟಿಚಿಂಗ್ ಕೂಡ ಮಾಡ್ತೀನಿ, ಹಾಗೆ ಮನೆಯಲ್ಲೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ. ನಿಮಗೆ ಈ ಟಾಪಿಕ್ ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆ, ಬ್ಯಾಕು ಫ್ರಂಟು ಪಾರ್ಟ್ಗಳೆಲ್ಲ ರೆಡಿ ಆಯಿತು. ಇವಾಗ ನಾನು ಬೆಲ್ಟ್ ಪಟ್ಟಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಬೆಲ್ಟ್ ಪಟ್ಟಿ. ಬಟ್ ಒಂದೊಂದು ಪಾರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಮಿಸ್ಟೇಕ್ಸ್ ಆದರೂ ಬ್ಲೌಸ್ ಹಾಳಾಗುತ್ತೆ, ಮತ್ತು ಯಾರೂ ನಮಗೆ ಬ್ಲೌಸ್ ಹೊಲಿಯೋದಕ್ಕೆ ಕೊಡೋದಿಲ್ಲ. ಬಟ್ ಲಕ್ಕಿಲಿ ಇದುವರೆಗೂ ನನಗೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಆ ಥರದ್ದೆಲ್ಲ ಬಂದಿಲ್ಲ. ಏನು ಲೂಸ್ ಆಗಿರ್ಬೋದು ಇಲ್ಲ ಟೈಟ್ ಆ ಥರದ್ದಷ್ಟೇ. ಬಟ್ ನನ್ನ ಮೊದಲು ಶಾಪ್ ಕೂಡ ಇತ್ತು. ಸೊ ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಇದನ್ನು ಮಾಡ್ತೀನಿ ಅಷ್ಟೇ. ಮಾಡಲೇಬೇಕು ಅನ್ನೋ ಪ್ರೆಷರ್ ನನಗೇನೂ ಇಲ್ಲ. ಬಟ್ ನನಗಿಷ್ಟ, ಅದಕ್ಕೆ ನಾನು ಮಾಡ್ತೀನಿ. ಸೊ ನಿಮಗೂ ಇದೇ ಥರದ ಇಷ್ಟಗಳು ಯಾರಿಗಾದ್ರೂ ಇದ್ದು ಕಲಿಬೇಕು ಅಥವಾ ನಾನು ಇನ್ನೂ ಮಾಡಬೇಕು, ಮಾಡ್ತಾ ಇದ್ದೀನಿ ಅನ್ನೋಂಗಿದ್ರೆ ಖಂಡಿತ ಶೇರ್ ಮಾಡಿ. ಇತ್ತೀಚೆಗೆ ನನಗೆ ಹೆಚ್ಚು ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ತಿರುಗಾಟ ಕೂಡ ಜಾಸ್ತಿ ಆಗಿದೆ. ಇನ್ನು ನೆಕ್ಸ್ಟು ಮತ್ತೆ ನಾನು ವ್ಲಾಗ್ ಹಾಕ್ತೀನಿ. ನಾವು ಮತ್ತೆ ಒಂದು ಕಡೆ ತಿರುಗಾಟ ಇದೆ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಆ ಪ್ಲೇಸ್ನೆಲ್ಲ ನಮಗೆ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮನ್ನು ಕೂಡ ಬೆಳೆಸಿ, ನಿಮ್ಮ ಸಪೋರ್ಟಿಂದಲೇ ನಾವು ಕೂಡ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. So thank you, thanks for watching. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಇನ್ನೇ ಒಂದೊಂದು ವ್ಲಾಗಲ್ಲಿ ನಾನು ನಿಮ್ಮೊಟ್ಟಿಗೆ ಸಿಗ್ತೀನಿ. Thanks for watching. Bye and take care.